A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಕ್ತರ ಜಾತ್ರೆಗೆ ಸದ್ಭಕ್ತರು ಆಗಮಿಸಿ ಯಶಸ್ವಿಗೊಳಿಸಿ ಅಂತ ಕತಕನಹಳ್ಳಿಯ ಪರಮಪೂಜ್ಯ ಶ್ರೀ ಶಿವಯ್ಯ ಮಹಾಸ್ವಾಮೀಜಿಗಳು ಹೇಳಿದರು. ವಿಜಯಪುರದ ಕತಕನಹಳ್ಳಿಯಲ್ಲಿ ನಡೆದಂತ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು ಭಕ್ತರ ಜಾತ್ರೆ. ಈ ಜಾತ್ರೆಗೆ ಸುತ್ತಮುತ್ತಲಿನ ಹದಿನೈದು ಹಳ್ಳಿಯ ಗ್ರಾಮಸ್ಥರು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದಲೂ ಭಕ್ತರು ಬರುತ್ತಾರೆ ಅಂತ ಹೇಳಿದರು. ಸಂದರ್ಭದಲ್ಲಿ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಮಾತನಾಡಿ, ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಎರಡರವರೆಗೂ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಯಾತ್ರಾ ಮಹೋತ್ಸವ ನಡೆಯಲಿದೆ. ಮಾರ್ಚ್ ಇಪ್ಪತ್ತೊಂಬತ್ತರ ಬೆಳಗ್ಗೆ ಜಾನುವಾರು ಜಾತ್ರೆ ಉದ್ಘಾಟನೆ, ತದನಂತರ ಕೃಷಿ ಮೇಳ ಹೆಸರಿನಲ್ಲಿ ಆ, ಒಂದು ಮನುಷ್ಯರ ಓಟ, ಜ್ಞಾನ ದೀಪೋತ್ಸವ, ಪಲ್ಲಕ್ಕಿ ಉತ್ಸವ, ಉಚಿತ ಆರೋಗ್ಯ ಮೇಳ, ಸರಳ ಸಾಮೂಹಿಕ ವಿವಾಹ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಈ ಸುಕ್ಷೇತ್ರದ ಈ ಜಾತ್ರಾ ಮಹೋತ್ಸವದ ಸರ್ವ ವಿಷಯ ಕುರಿತು ಇಲ್ಲಿವರೆಗೆ ಮತ್ತು ಈ ಈ ಬಬಲಾದಿ, ಈ ಕತಕನಹಳ್ಳಿ ಈ ಕ್ಷೇತ್ರದ ಬಬಲಾದಿಯ ಮೂಲ ಚರಿತ್ರೆ, ಇದಕ್ಕೊಂದು ಇತಿಹಾಸ ಇದ್ದಿದ್ದಿಲ್ಲ. ಸಾಹಿತಿಗಳು, ಈ ಬಬಲಾದಿ ಗ್ರಂಥದ ಲೇಖಕರು ಆಗಿರತಕ್ಕಂತ, ಪುರಾಣ ಪ್ರವಚನ ಪಂಡಿತರು ಆಗಿರ್ತಕ್ಕಂತ ಶ್ರೀಶೈಲಯ್ಯ ಮಹಾಸ್ವಾಮಿಗಳಿಗೂ ವಂದನೆಗಳನ್ನು ಸಲ್ಲಿಸಿ, ಈ ಸುಕ್ಷೇತ್ರದ ಈ ಜಾತ್ರಾ ಮಹೋತ್ಸವದ ಎಲ್ಲ ಭಕ್ತರನ್ನ ಕೂಡಿಸಿಕೊಂಡು ಅವರಿವರೆನ್ನದೆ ಆ ಭಕ್ತರನ್ನೆಲ್ಲ ಮುಂದು ಮಾಡಿ ತಾವು ಹಿಂಬಾಲಕರಾಗಿ ಈ ಮಠದ ಸೇವೆಯನ್ನು ಮಾಡುವಂತಹ ಬಿಜಾಪುರ ನಗರದ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರು ಆಗಿರತಕ್ಕಂತ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರಿಗೂ, ಈ ಎಲ್ಲ ಪತ್ರಿಕಾ ಸರ್ವ ಮಾಧ್ಯಮದವರಿಗೂ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಸರ್ವ ಭಕ್ತರಿಗೂ ಶರಣುಗಳನ್ನು ಹೇಳಿ, ಇಲ್ಲಿವರೆಗೆ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿಯವರು ಇಡೀ ಜಾತ್ರೆ ವಿವರವನ್ನ ನಮಗೆಲ್ಲ ತಿಳಿಸ್ಯಾರ. ಈಗಾಗಲೇ ಈ ಹೋದ ಹುಣ್ಣಿಮೆ ಹಿಡಿದುಕೊಂಡು ಮುಂಜಾನೆ ಯಜ್ಞ, ಹೋಮ, ಪೂಜೆ ನಡೀತದ. ಅದಕ್ಕೆಲ್ಲರೂ ತಮ್ಮ ತಮ್ಮ ಭಕ್ತಿಯನ್ನು ಸೇವೆಯನ್ನು ಸಲ್ಲಿಸಿ ಆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಸತಿಪತಿಯರು ಬಂದು ಪೂಜಾದಲ್ಲಿ ಒಂದು ಮೂರ್ ಮೂರ್ ಮೂರುವರೆ ತಾಸು ನಿರತರಾಗಿ ಏಕಾಂತದಿಂದ ಎಲ್ಲರನ್ನು ಎಲ್ಲರೂ ಪೂಜೆ ಒಳಗೆ ಪಾಲ್ಗೊಂಡಿರ್ತಾರೆ. ಆ ಪೂಜೆದ ಫಲ ಅವರಿಗೆಲ್ಲ ಸಿಗಲಿ ಅಂತ ಹೇಳಿ ಈ ಸದಾಶಿವನ ಇಚ್ಛೆಯಂತೆ ಮುಂಜಾನೆ ಯಜ್ಞ ಹೋಮ ಪೂಜೆ, ಆ ನಂತರ ಈ ಹೊಟ್ಟಿ ಪ್ರಸಾದ ಅಂತರೂ ಯಾವತ್ತು ಇಪ್ಪತ್ನಾಲ್ಕು ತಾಸು ಇದ್ದೇ ಇರ್ತದ. ಆ ನಂತರ ಸಾಯಂಕಾಲ ಈ ನೆತ್ತಿ ಪ್ರಸಾದ, ಈ ತಲೆಗೂ ಪ್ರಸಾದ ಬೇಕಲ್ಲ, ಅದಕ್ಕ ಆ ತಲೆ ಒಂದು ಪರಿಪೂರ್ಣ ಶಾಂತತೆಯನ್ನು ಹೊಂದಿ ತಾನಾರೆಂಬುದನ್ನು ತಿಳಿಯುವ ಸಲುವಾಗಿ ಪ್ರತಿದಿನ ಏಳರಿಂದ ಎಂಟು, ಒಂಬತ್ತರ ಒಂಬತ್ತುವರೆವರೆಗೆ ಇಲ್ಲಿ ಜ್ಞಾನದಾಸೋಹನು ನಡೀತದೆ. ಇನ್ನು ಅನೇಕ ಕಾರ್ಯಕ್ರಮಗಳು, ಸಾಮೂಹಿಕ ವಿವಾಹ ಇವೆಲ್ಲ ನಮ್ಮ ಮಾಜಿ ಸಚಿವರು ತಮಗೆ ತಿಳಿಸ್ಯಾರ. ಇದಕ್ಕೊಂದು ಇತಿಹಾಸ ಇದ್ದಿದ್ದಿಲ್ಲ. ಈ ಇತಿಹಾಸ ಬಬಲಾದಿ ಒಂದು ಇತಿಹಾಸ, ಈ ಗ್ರಂಥ ಒಂದು ಎಲ್ಲರಿಗೂ ತಿಳಿಯುವ ಹಾಗೆ ಇದರ ಮೂಲ ಸ್ಥಳ ಯಾವುದು? ಬಬಲಾದಿ ಮೂಲ ಅಲ್ಲ, ನಮ್ಮ ಮೂಲ, ನಮ್ಮ ವಂಶಜರ ಮೂಲ ಬಬಲಾದಿ ಮೂಲ ಪುರುಷರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಒಂದು ಪೂರ್ವಾಶ್ರಮ ನಮ್ದಾದ್ರು, ನಮ್ಮ ವಂಶಾವಳಿ ಆದ್ರು ನಮ್ಮ ಪೂರ್ವಾಶ್ರಮ ಯಾವ್ದಪ್ಪ ಅಂತಂದ್ರೆ ಅದು ಸಾರವಾಡ. ಅದು ಸಾರವಾಡ, ಅದು ವಿಜಯಪುರ ಜಿಲ್ಲೆಯಲ್ಲಿ. ಆ ನಂತರ ತಮ್ಮ ತಪಸ್ಯರ ತಮ್ಮ ಅನುಷ್ಠಾನ ಶಕ್ತಿಯಿಂದ ಬಬಲಾದಿಯನ್ನು ಬೆಳೆಸಿರ್ತಕ್ಕಂಥ ಬಬಲಾದಿ ಗ್ರಾಮವು ಕೂಡ ವಿಜಯಪುರ ಜಿಲ್ಲೆಯಲ್ಲಿ.
ಇನ್ನೊಂದು ವಿಶೇಷ ಹೇಳ್ತನು, ಈಗೇನ್ ಈ ಸುಕ್ಷೇತ್ರ ಕತಕನಹಳ್ಳಿ ಐತಲ್ಲ, ಸದಾಶಿವಪ್ಪನವರು ಈ ಊರಿಗೆ ಸಿಂದಗಿ ಕಡೆಯಿಂದ ಬಬಲಾದಿಗಾಗ ಕುದುರೆ ಮ್ಯಾಗ ಹೋಗ್ತಿದ್ರು. ಅವ್ರ ಜೊತೆ ಒಬ್ಬ ಶಿಷ್ಯ ಇದ್ದ, ನಂದಗಾವಿ ಮುತ್ತಪ್ಪ ಅಂತ ಹೇಳಿ. ಮಧ್ಯಾಹ್ನ ಇದು ಬಿಸಿಲ ಮಳಿನ ಆಗಿದ್ದಿಲ್ಲ ಇಲ್ಲಿ. ಇಲ್ಲೇ ಈ ಊರ್ ಹತ್ತಿರ ಒಂದು ಬೇವಿನ ಗಿಡ ಇತ್ತು. ಆ ಸದಾಶಿವಪ್ಪನವರ ಕುದುರೆ, ಕಾಟೇವಾಡಿ ಕುದುರೆ ಎಷ್ಟು ನಡೀತಿತ್ಲ ಅಷ್ಟು ಓಡ್ತಿದ್ದ, ಎಷ್ಟು ಚಾಲ್ ನಡೀತಿತ್ಲ ಅಷ್ಟು ಓಡ್ತಿದ್ದ. ಪಾಪ ಇವ್ನ್ ತ್ರಾಸ ಆಗ್ತೈತೆ ಅಂತ ಹೇಳಿ ಅಲ್ಲೆಲ್ಲಿಗೆ ನೆರಳು ಎಲ್ಲರ ಬಂದಲ್ಲಿ ಕುದುರೆಯನ್ನ ನಿಲ್ಲಿಸಿ ತಾವು ಕೆಳಗಿಳಿದು ಸ್ವಲ್ಪ ವಿಶ್ರಾಂತಿ ಮಾಡಿ ಅವನು ಕುಂಡ್ರಿಸಿ ಮತ್ ಸಾಕ್ತಿದ್ದ. ಅಂತ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಬೇವಿನ ಗಿಡದ ಬಡ್ಡ್ಯಾಗ ಕುದುರೆ ನಿಲ್ಸಿದ್ರು. ನಿಲ್ಸಿ ಕೂತ್ರು. ಒಂದು ಕಲ್ಲು ಕಟ್ಟಿತ್ತು, ಅಲ್ಲಿ ಕಟ್ಟಿ ಮ್ಯಾಗ ಕೂತ್ರು ಸದಾಶಿವಪ್ಪನವರು, ಮುತ್ತಪ್ಪ ನೀನು ಕುಂಡ್ರು. ಯಾರೋ ಒಂದಿಬ್ರು ಹುಡುಗರು ಬಂದ್ರು. ಏ ಮುತ್ಯಾರಿ ಅವ್ರು ಅವ್ರ ಎತ್ ಕೇಳಿದ್ರ. ಅವ್ರು ಮುತ್ತಪ್ಪ ಹೇಳ್ದ, ಬಬಲಾದಿ ಸದಾಶಿವಪ್ಪ ಮುತ್ಯಾರಪ್ಪ ತಮ್ಮಗೌಡ್ರಿ ಅಂತ ಹೇಳಿದ್ರ. ಹೇಳಂದ್ರು. ಆಗ ಸದಾಶಿವಪ್ಪನವ್ರು ಅಂತಂದ್ರು, ಊರಾಗ ಹೋಗಿ ಹುಡುಗರು ಹೇಳಿದ್ರು. ಆಗ ಈ ಕತ್ನಳ್ಳಿ ಗ್ರಾಮದ ಪೂರ್ವಜರು ಅಂದ್ರ ಆ ಸಮಕಾಲೀನವರು ಹಿರಿಯರು ಬಂದು ಇಲ್ಲಿ ನಮಸ್ಕಾರ ಮಾಡಿ, ಯಪ್ಪ ಬರ್ರಿ ಊರಾಗ ನಮ್ಮ ಮನೆ ಒಳಗ್ ಕೂತ್ ಸ್ವಲ್ಪ ಪ್ರಸಾದ ನೀರ, ಏ ನಮ್ಗೇನ್ ಬೇಡಪ್ಪ, ಏನು ನೀರಷ್ಟು ಇಲ್ಲೇ ತಂದು ಕೊಡ್ರಿ ಅಂದ್ರ. ಒಂದ್ ತೆಂಡಿಗೆ ವಾಟೆ ತಗೊಂಡ ನೀರ್ ತಂದ್ ಇಲ್ಲಿ ಕೊಟ್ರ. ಆ ನೀರನ್ನು ಕುಡಿದ್ರ. ಯಪ್ಪ ಮತ್ ನಮ್ಮ ಊರಿಗೆ ಮಳಿನ ಆಗಿಲ್ಲ, ಮತ್ತಿನ್ನು ದನ ಕರ ನಾವ್ ಹೆಂಗ್ ಬದುಕಬೇಕು ಅಂತ ಹೇಳಿ ಪ್ರಶ್ನೆ ಇತ್ತು. ಅಂದ್ರ ರೈತರಿಗೆ ಭಾಷೆ ಕೊಟ್ಟಂತ ಉತ್ತರ ಉತ್ತರ ಮಳಿ ಹಸ್ತ ಮಳಿನೂ ಹೋಗಿದ್ದು, ಮುಂದೆ ಚಿತ್ತ ಮಳಿ ಬಂದಿತ್ತು. ಅಪ್ಪರ ಮತ್ತ ನಮಗ ರೈತರ ಭಾಷೆ ಕೊಟ್ಟು ಮಳಿನೂ ಹೋದ್ವು, ಇನ್ ಹೆಂಗ್ ಬದುಕುದು ಅಂದ್ರ. ಆಗ ನಾ ಏನ್ ಮಳಿರಾಜನ ಅಂತ ಕೇಳಿದಾರ ಅವ್ರು. ಆಗ ಸದಾಶಿವಪ್ಪನವ್ರು ಅಂದ್ರು, ನಾ ಮಳಿರಾಜ ಯಪ್ಪ, ನೀವು ಮಳೆರಾಜನು ಹೋದು ಮೇಘರಾಜನು ಹೋದು, ಎಲ್ಲ ರಾಜರ ರಾಜ ಮಹಾರಾಜ ನೀವಾಗಿರಿ ಅಂತ ಸಾಷ್ಟಾಂಗ ಹಾಕಿದ್ರು.
ಆ ಸದಾಶಿವಪ್ಪನವ್ರು ಅಂದ್ರು, ಆತ್ಪ ನಿಮ್ದು ಬಿತ್ತಾನ ಕೂರಿಗೆ ಬೀಜ ಎಲ್ಲ ಸಜ್ಜು ಮಾಡ್ಕೋರಿ, ಆತ ಆ ಶಿವಯೋಗಿ ಸಿದ್ದರಾಮೇಶ್ವರ ನಿಮಗೆ ಕೃಪಾ ಮಾಡ್ತಾನಂತ ಹೇಳಿದ್ರು. ಏ ಮಕ್ಕಳ್ರೆ ಅಂದ್ರು, ನಾನ್ ನೀರ್ ಕುಡುದ ನೀವು ನೀರು ನನಗ್ ಕೊಟ್ಟಿರಿ, ನಿಮ್ಮ ಊರಿಗೆ ಏನ ನೀರನ್ನ ಹರಿಸಿ ಹೋಗ್ತಾನಂತ ಹೇಳಿ ಹೋಗ್ಬಿಟ್ರು. ಅದ ಮುಂದ ಚಿತ್ತಿ ಮಳಿ ಆಗ್ಬೇಕಾದ್ರ ಇಡೀ ಹಳ್ಳ ಕೊಳ್ಳ ಸುತ್ತಮುತ್ತ ಬಹಳ ದೂರ ಆಗ್ಲಿಲ್ಲ ಅದ. ಈ ಕತ್ನಳ್ಳಿ ಕೇಂದ್ರ ಬಿಂದುವನ್ನು ಮಾಡ್ಕೊಂಡು ಸುತ್ತಮುತ್ತ ಹಳ್ಳಿಯಾಗ ಎಲ್ಲಾ ಕಡೆ ಮಳೆ ಆಗಿಬಿಡ್ತು. ಆ ಮಳೆಯಾಗಿ ಅವ್ರಿಗೆ ಬಹಳ ಸಂತೋಷ ಆತು. ಅದನ್ನ ಇಲ್ಲೊಂದು ಕ್ಷೇತ್ರ ಇಲ್ಲಿ ಮಾಡಿದರು ಇಲ್ಲಿ ಪೂರ್ವಜ ಹಿರಿಯರು. ಈ ಕತಕನಹಳ್ಳಿ ಹೆಂಗೈತಪ್ಪ ಅಂತಂದ್ರ ಅವರ ಅಂತ್ಯಕ್ರಿಯೆ ಸದಾಶಿವಪ್ಪನವರು ಸಮಾಧಿಯಾದದ್ದು ಬಬಲಾದಿ ಒಳಗ. ಆದ್ರ ಅವ್ರ ಇಚ್ಛೆ ಅಥವಾ ಅವರ ಪ್ರೇಮ ಈ ಕತಕನಹಳ್ಳಿಯಲ್ಲಿ ಐತೆ ಅಂತ ಹೇಳಕ್ ಬಹಳ ಸಂತೋಷ ಆಗ್ತದೆ. ಈಗೇನಲ್ಲಿ ನೀವು ಬಬಲಾದಿಯಲ್ಲಿ ಹತ್ತು ಗದ್ದಿಗದಾವ, ಬಹಳ ಪುನೀತರವರು. ನಮ್ಮ ಮೂಲ ಶಕ್ತಿ ಆದಿ ಮಾತೆ ಚಂದ್ರಗಿರಿ ಮಾತೆ. ನೀವೇನು ಬಬಲಾದಿ ಮಠಕ್ಕೆ ಹೋಗ್ತೀರಿ, ಪೂರ್ವದ ದಕ್ಷಿಣಕ್ಕೊಂದು ಬಾಗಿಲೈತಿ, ಆನಂತರ ಆನಂತರ ಪೂರ್ವದ ಉತ್ತರಕ್ಕೊಂದು ಬಾಗಿಲೈತಿ. ಪೂರ್ವದ ದಕ್ಷಿಣಕ್ಕೆ ಏನು ಬಾಗಿಲೈತಿ, ಆ ಬಾಗಿಲು ಎದುರಿಗೆ ಒಂದು ಏನು ದೇವಿ ಮೂರ್ತಿ ಐತಿ, ಅದು ಚಂದ್ರಗಿರಿ ಮಾತೆ. ಆ ನಂತರ ಸಿದ್ದರಾಮೇಶ್ವರು, ಓಂಕಾರೇಶ್ವರು, ಶಂಕರಯ್ಯನವರು, ಗಂಗನವರು ಬಾಳ ಗದ್ದಿಗದ. ಆ ನಂತರ ಪೂರ್ವದ ಉತ್ತರಕ್ಕೆ ಏನ್ ಬರ್ತೀರಿ, ಈ ಬಾಗಿಲು ಏನೈತಲ್ಲ ಎದುರಿಗೆ, ಅದು ಸದಾಶಿವಪ್ಪನವ್ರದ್ದು. ಈಗೇನ್ ಫೋಟೋದಾಗ ನೀವೆಲ್ಲ ನೋಡ್ತಿಲ್ಲ ಅವ್ರದ್ದು. ಇದಕ್ಕ ಮೊದಲು ಇದು ನಮ್ದು ಆರು ಏಳ್ನೂರು ವರ್ಷದ ಇತಿಹಾಸ. ಆ ಸದಾಶಿವಪ್ಪನವ್ರ ಗದ್ದಿಗೆ ಮಗ್ಲನ ಕೊನೆಯ ಅವತಾರ ಯಾರ್ದಪ್ಪ ಅಂತಂದ್ರ ನಮ್ಮ ದೊಡ್ಡಪ್ಪನವ್ರು, ಅಂದ್ರೆ ನಮ್ಮ ತಂದೆಕ್ಕಿಂತಲೂ ದೊಡ್ಡವರು. ಅವ್ರ ಹೆಸರು ಶಿವಲಿಂಗಯ್ಯನವರು. ಅವ್ರದ ಕೊನೆ ಗದ್ದಿಗೆ ಅವ್ರದ. ಹಿಂಗಲ್ಲಿ ಹತ್ತು ಗದ್ದಿಗೆಯಲ್ಲಿ ಒಂದು ಮಹಾನ್ ಶಕ್ತಿ ಐತಿ. ಆ ಶಕ್ತಿಗೆ ಯಾರು ಭಕ್ತಿದಿಂದ ನಡ್ಕೋತಾರ ಅವರೆಲ್ಲರೂ ಪವಿತ್ರ ಆಗ್ತಾರ. ಸದಾಶಿವಪ್ಪನವ್ರು ಒಂದು ಹೋಗಾಗ ಒಂದು ಮಾತು ಹೇಳಿದ್ರು, ಚಿಕ್ಕಯ್ಯನವ್ರು ಒಂದು ಮಾತು ಹೇಳ್ತಾರ. ಏನ್ ಹೇಳ್ ಹೇಳ್ತಾರಪ್ಪ ಅಂತಂದ್ರ, ಕರ್ಮಕ್ಕೆ ಕಾಲ ಒದಗಿತು ಕಡಿ ಆಟದ ಮಾತು. ಕರ್ಮಕ್ಕೆ ಕಾಲ ಒದಗಿತು ಕಡೆ ಮೊದಲಿಂದಿಗೆ, ಈ ಮರ್ತ್ಯ ಲೋಕಕ್ಕೆ ಮನುಷ್ಯರಾಗಿ ನೀವು ಬಂದಿರನ್ನ ಮನು ಮನುಷ್ಯತ್ವ ತಿಳಿಯದ ಅಮಾನುಷ್ಯರಾಗಿ ಬಂದ ಹಾದಿಗೆ ಹೋದಿರಿ ಹೇಳಣ್ಣ. ತಾನಾರೆಂಬುವ ಸತ್ವವನ್ನು ತಿಳಿದು ತತ್ವ ಅರಿತು ನಿತ್ಯ ಭಕ್ತಿ ಮಾಡುವವರಿಗೆ ನಿಜ ಮೋಕ್ಷ ಕಾನನ್ನ ಸಾರವಾಡ ದೀಶರ ಚಿಕ್ಕನ ನುಡಿ ಅಕ್ಕರಿಯಿಂದ ಕೇಳಿರನ ಅಂತ ಹೇಳಿ ಚಿಕ್ಕಯ್ಯನವರ ಮಾತು. ಇಂಥ ವಿಶೇಷವಾಗಿರ್ತಕ್ಕಂಥದ್ದು ಸ್ಥಾನ ಈ ಕತಕನಹಳ್ಳಿ ಇದು ಮಹಾಕ್ಷೇತ್ರ. ಇಲ್ಲಿ ಯಾರ ಭಕ್ತಿ ಒಂದು ನಿಜ ನಿಷ್ಠೆಯಿಂದ ಇಲ್ಲಿ ಯಾರು ಸೇವಾ ಮಾಡ್ತಾರೆ, ಕತ್ನಳ್ಳಿ ಸುತ್ತಮುತ್ತ ಹಳ್ಳಿ ಇಡೀ ವಿಜಯಪುರ ನಗರ ಹಿಡ್ಕೊಂಡು ಹೇಳ್ತಾನ, ವಿಜಯಪುರ ಜಿಲ್ಲೆ ಮತ್ತು ಹೊರಗಿನ ಜಿಲ್ಲೆಯವರು ಇಲ್ಲಿ ಬಂದ ಬಹಳ ಭಕ್ತಿಯಿಂದ ಸೇವಾ ಮಾಡ್ತಾರೆ. ಯಾರು ನೀಡವ್ರು ನೀಡ್ತಾರ. ಇದೀಗ ನಮ್ಮ ಆ ಅಪ್ಪು ಪಟ್ಟಣ ಶೆಟ್ಟಿ ಸಾಹೇಬ್ರು ಹೇಳಿದರು, ಇದು ಭಕ್ತರ ಜಾತ್ರೆ, ಭಕ್ತರಿಗಾಗಿ ಭಕ್ತರಿಗೋಸ್ಕರವಾಗಿ. ಇದ್ರಾಗ ಏನು ಯಾರೂ ಇಲ್ಲಿ ಇದು ಇಲ್ಲ. ಈಗ ಇಷ್ಟೆಲ್ಲ ನಮಗೆಲ್ಲಾರು ಮುತ್ಯಾರ ಮತ್ತ ಯುರೋಪ ಮಠಾಧೀಶರ ಅಂತ ಹೇಳತ್ತಾರ. ನಾನು ಒಬ್ಬ ಸೇವಕನ, ಈ ಸದಾಶಿವನ ಸ್ಥಾನದಲ್ಲಿ ನಾನು ಒಬ್ಬ ಸೇವಕ. ಇಲ್ಲಿ ಯಾರು ಮಾಲಕರಿಲ್ಲ, ಎಲ್ಲರೂ ಸೇವಕರ, ಎಲ್ಲಾರು ಸೇವಕರ, ಎಲ್ಲಾರು ಮಾಲಕರ. ಇಂಥ ಒಂದು ಇದು ಕ್ಷೇತ್ರ. ಅದಕ್ಕ ಎಲ್ಲರೂ ಈ ಜಾತ್ರೆಯಲ್ಲಿ ಬಂದು ತಮ್ಮ ತನು ಮನ ಧನ ತ್ರಿಕರಣ ಪೂರ್ವಕವಾಗಿ ಕಾಯ ವಾಚ ಮನಸ್ಸು ಪೂರ್ವಕವಾಗಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ. ಸದಾಶಿವಪ್ಪನವ್ರು ಹೋಗಾಗ ಒಂದ್ ಮಾತು ಹೇಳಿದ್ರ, ಯಾರ ನನ್ನನ್ನ ಸ್ಮರಿಸಿ ನನ್ನ ಮೇಲೆ ಭಕ್ತಿ ಇಟ್ಟು ಯಾರು ಸೇವಾ ಮಾಡ್ತಾರ ನೋಡ ಅವರೆಲ್ಲ ಸ್ವಾಮಿಗಳು ಅಂತ ಹೇಳಿದಾರೆ. ಇವ್ರಿಗೆ ಇವ್ರಿಗೆ ಸೀಮಿತ ಇಟ್ಟಿಲ್ಲ ಅವ್ರು, ಏನ್ ಜಂಗಮರಿಗೆ ಅಂತ ಹಿಂಗಿಲ್ಲ. ಯಾರು ನನ್ನ ಮೇಲೆ ಭಕ್ತಿ ವಿಶ್ವಾಸ ಇಟ್ಟು ಸೇವಾ ಮಾಡಿ ಯಾರು ಸ್ಮರಣೆ ಮಾಡ್ತಾರೋ ಅವರೆಲ್ಲರೂ ಸೇವಾ ಮಾಡ್ತಾರೋ ಅವರೆಲ್ಲರೂ ಸ್ವಾಮಿಗಳು ಅಂತ ಹೇಳಿದಾರೆ. ಅದಕ್ಕಾಗಿ ಇಂಥ ಒಂದು ದೊಡ್ಡ ಕ್ಷೇತ್ರ, ಈ ಜಾತ್ರೆ ಇನ್ನು ಮುಂದೆ ಬರುವುದಿದೆ. ಆ ಜಾತ್ರೆಯಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರನ್ನು ಹಿಡಿದುಕೊಂಡು ಸರ್ವ ಸದ್ಭಕ್ತರು ಇಲ್ಲಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ ಇಹದಲ್ಲಿ ಸೌಖ್ಯ ಪರದಲ್ಲಿ ಮೋಕ್ಷ ಪಡೆಯುವಂತವರಾಗಬೇಕು. ಅಂತ ಶಕ್ತಿ, ಅಂತ ಭಕ್ತಿ, ಅಂತ ಯುಕ್ತಿ, ಅಂತ ನಿಜನಿಷ್ಠೆಯನ್ನ ಆ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಶ್ರೀ ಗುರು ಚಕ್ರವರ್ತಿ ಬಿರುದು ಯಾರಾದ್ರೂ ಬೇಕಪ್ಪ ಅಂತಂದ್ರ ಈ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಅರ್ಥ ಮತ್ತೇನಿಲ್ಲ.
ಅಂತ ಪುಣ್ಯ ಪುರುಷರ ನಾವು ಆಶೀರ್ವಾದ ಪಡೆದುಕೊಂಡು ಉದ್ಧಾರ ಆಗ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳಿಗೆ ವಿರಾಮ.
ಈ ಗುರು ಚಕ್ರವರ್ತಿ ಸದಾಶಿವ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾ ಸಭೆಯನ್ನು ಕರೆಯಲಾಗಿದೆ. ಪರಮ ಪೂಜ್ಯ ಶಿವಾಯ ಮಹಾಸ್ವಾಮಿಗಳ ಒಂದು ಸನ್ನಿಧಾನದಲ್ಲಿ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಬಂದಂತ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಸ್ವಾಗತವನ್ನು ಬಯಸಿ ಈ ಪತ್ರಿಕಾ ಸಭೆಯಲ್ಲಿ ಇನ್ನೊಬ್ಬ ಪೂಜ್ಯರು ಶ್ರೀಶೈಲ ಮಹಾಸ್ವಾಮಿಗಳು ಅವರಿಗೆ ಇವರು ಉಪಸ್ಥಿತರಿದ್ದಾರೆ. ನಮ್ಮ ಗ್ರಂಥದ ರಚನಾಕಾರರು ಕೂಡ ಅವರು ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು. ತಾರೀಕು ಇಪ್ಪತ್ತೊಂಬತ್ತರಿಂದ ಎರಡನೇ ತಾರೀಕುವರೆಗೆ ಜಾತ್ರೆ ಈ ವರ್ಷ ಕೂಡ ವಿವಿಧ ಕಾರ್ಯಕ್ರಮ ಒಳಗೊಂಡು ನೆರವೇರ್ತಾ ಇದೆ. ಪ್ರಥಮವಾಗಿ ಏನು ಸಂಪ್ರದಾಯದಂತೆ ಪ್ರತಿ ವರ್ಷದ ಗೋವುಗಳ ಪೂಜೆ ಮಾಡುವುದರೊಂದಿಗೆ ಈ ಜಾತ್ರೆ ಪ್ರಾರಂಭ ಆಗ್ತದೆ. ಕೃಷಿ ಮೇಳ ತಿಳ್ಕೊಂಡು ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಯಾವುದು ಬಹುತೇಕ ನಾನು ಕೇಳಿಲ್ಲ ಅಂತ ಒಂದು ಕ್ರೀಡೆಯನ್ನ ಇಲ್ಲಿಯ ನಮ್ಮ ಗ್ರಾಮೀಣ ಯುವಕರೆಲ್ಲ ಸೇರ್ಕೊಂಡು ಕುಟುಂಬದ ನಮ್ಮ ಸದ್ಭಕ್ತರು ಸೇರಿ ಕೆಸರಲ್ಲಿ ಗದ್ದೆಯಲ್ಲಿ ಓಟ ಅನ್ನುವಂತ ಒಂದು ಸ್ಪರ್ಧೆನ ಬಹಳಷ್ಟು ವರ್ಷ ನಡ್ಕೊಂಡು ಬಂದಾರ. ಬಹುತೇಕ ನಿಮ್ಗೆ ಗೊತ್ತು, ಈ ಪರಿಚಯ ಇರಲಿಲ್ಲ ಭಾಗದಲ್ಲಿ. ಇಂಥ ಒಂದು ಪರಿಚಯ ಮಾಡುವಂತ ಒಂದು ಪ್ರಯತ್ನವನ್ನ ಇದು ಗ್ರಾಮೀಣ ಭಾಗದ ಯುವಕರು ಮಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಜೊತೆನೇ ರಾತ್ರಿ ಜ್ಞಾನ ದೀಪೋತ್ಸವ, ಜ್ಞಾನ ದೀಪೋತ್ಸವ ಇದು ವಿಶೇಷವಾಗಿ ಎಲ್ಲ ಕಡೆ ಬರೀ ದೀಪೋತ್ಸವ, ಲಕ್ಷ ದೀಪೋತ್ಸವ, ಕೋಟಿ ದೀಪೋತ್ಸವ ಆಗ್ತದೆ. ಅಲ್ಲಿ ನಮ್ಮಲ್ಲಿ ಕತ್ನಾಳಿ ಮಠದಲ್ಲಿ ಪೂಜ್ಯರ ಒಂದು ಆಶೀರ್ವಾದದಿಂದ ಜ್ಞಾನ ದೀಪೋತ್ಸವ ಅಂದ್ರೆ ಜ್ಞಾನ ದೀಪ ಅವತ್ತು ಬೆಳಗರಂದ್ರ ಐದು ದಿವಸಗಳ ಕಾಲ ಎಲ್ಲಾ ಭಕ್ತರು ನಮ್ಮ ಮಠದ ಸುತ್ತಮುತ್ತ ಗ್ರಾಮದ ಎಲ್ಲಾ ಭಕ್ತರು ತಮ್ಮ ಮನೆಯಲ್ಲಿ ಐದು ದಿವಸ ನಂದಾ ದೀಪವನ್ನು ಬೆಳೆಸುವಂತ ಒಂದು ಪದ್ಧತಿಯನ್ನ ಪೂಜ್ಯರು ಇವತ್ತು ನಮ್ಮ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ಜಾತ್ರೆ ಪ್ರಾರಂಭ ದಿವಸ ದೀಪ ಏನು ಪ್ರಜ್ವಲನೆ ಮಾಡಿ ಮನೆಯಲ್ಲಿ ನಂದಾ ದೀಪ ಬೆಳಗಿಸ್ತಾರ. ಈ ಒಂದು ಕಾರ್ಯಕ್ರಮ ವಾರದ ಮರುದಿವಸ ಅಂದ್ರ ಪಾಟಿ ದಿವಸ ಪುರಾಣ ಮಂಗಲದ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಈ ವರ್ಷ ನಡೀತಾ ಇದೆ. ಈ ವರ್ಷನೂ ಕೂಡ ಶ್ರೀ ಸದ್ಗುರು ಸದಾಶಿವ ಲೀಲಾಮೃತ ಅನ್ನುವಂತ ಚರಿತ್ರೆಯ ಒಂದು ಭಾಗವನ್ನ ಇವತ್ತು ಶ್ರೀಶೈಲ ಮಹಾಸ್ವಾಮಿಗಳು ಪ್ರವಚನವನ್ನ ನೀಡ್ತಾ ಇದ್ದಾರೆ. ಅದು ಮಂಗಲ ಒಂದು ಕಾರ್ಯಕ್ರಮ ಸಾಯಂಕಾಲ ನಡೀತದೆ. ಅದರಲ್ಲಿ ವಿಶೇಷವಾಗಿ ಈ ಸಲ ಜಾನಪದ ಸಾಹಿತ್ಯನ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಡಾಕ್ಟರ್ ಶಂಭು ಬಳಿಗಾರ್ ಖ್ಯಾತ ಜಾನಪದ ಸಾಹಿತಿಗಳು ಹಾವೇರಿ ಇವರು ಅವತ್ತು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತದ್ದು ಈ ಸಂದರ್ಭದಲ್ಲಿ ಜೊತೆನೆ ಸಿದ್ದಾಪುರ ಸರ್ ಅವರು, ಬೇರೆ ಬೇರೆ ಮಹಾ ಮಹಾಸ್ವಾಮಿಗಳೆಲ್ಲ ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದ್ರ ಜೊತೆನೆ ಅದು ಆದ ಮರುದಿವಸ ರಥೋತ್ಸವ ವಿಶೇಷವಾಗಿ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ರಥೋತ್ಸವ ಬೆಳಗಿನ ಸಾಯ ಒಂದು ಸಂದರ್ಭದಲ್ಲಿ ನಡೆಯುವಂತದ್ದು, ಮಧ್ಯಾಹ್ನ ನಡೀತಿರ್ತಾವ, ಸಾಯಂಕಾಲ ಅದು ನಮ್ದು ಏಳು ಗಂಟೆ ನಂತರ ರಥೋತ್ಸವ ಬಹಳಷ್ಟು ಧಾರ್ಮಿಕವಾಗಿ ವಿಧಿವಿಧಾನಗಳಿಗೆ ರಥೋತ್ಸವ ಸಾಯಂಕಾಲ ಇವತ್ತು ಮೂವತ್ತೊಂದು ತಾರೀಕಿಗೆ ನಡೀತದೆ. ಅದ್ರ ಜೊತೆನೆ ಬೇರೆ ಬೇರೆ ಕಾರ್ಯಕ್ರಮಗಳು, ಆ, ಪಾರಿಜಾತ ಇರ್ಬೋದು, ಆರೋಗ್ಯ ಸೇವೆ ಇರ್ಬೋದು, ಅಲ್ಲಿ ವಿಶೇಷವಾಗಿ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಅವತ್ತು ಬೆಳಗ್ಗೆ ನಡೀತದೆ, ಸಾಯಂಕಾಲ ರಥೋತ್ಸವ ನಡೀತದೆ. ಮಧ್ಯಾಹ್ನ ಕೂಡ ಮೂರ್ನಾಲ್ಕು ಕಾರ್ಯಕ್ರಮ ಇರುವಂತದ್ದು ನಮ್ಗೆಲ್ಲ ಪತ್ರಿಕೆ ಮುಖಾಂತರ ಈಗಾಗಲೇ ಮಾಹಿತಿಯನ್ನು ಕೊಡಲಾಗಿದೆ. ಒಂದು ಒಂದನೇ ತಾರೀಕು ಅಂದ್ರೆ ಒಂದನೇ ತಾರೀಕು ಏನು ಆ ನಮ್ಮ ಈ ಇದರಲ್ಲಿ ಸರಳ ಸಾಮೂಹಿಕ ವಿಶೇಷವಾಗಿ ಐವತ್ತಕ್ಕೂ ಹೆಚ್ಚು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿವೆ. ಐವತ್ತಕ್ಕೂ ಹೆಚ್ಚು ಆ, ಸರಳ ಸಾಮೂಹಿಕದಲ್ಲಿ ಏನು ಜೋಡಿಗಳು ಬಂದು ನೋಂದಾಯಿ ಹೆಸರನ್ನು ನೋಂದಾಯಿಸಿದ್ರೆ ಇನ್ನೂ ಮೂರ್ನಾಲ್ಕು ಆಗ್ಬೋದು. ಅವರಲ್ಲಿ ವಿಶೇಷವಾಗಿ ನಮ್ಮ ಮಠದ ವತಿಯಿಂದ ಆ, ತಾಳಿ, ಚೈನು ಇವೆಲ್ಲ ಬಟ್ಟೆ ಇವೆಲ್ಲ ಉಚಿತವಾಗಿ ಕೊಡ್ಲಾಗ್ತದೆ. ಸರ್ಕಾರದ ನಿಯಮಾನುಸಾರವಾಗಿ ವಯಸ್ಸನ್ನ ಮಿತಿಯ ಎಲ್ಲ ಒಳಗಡೆ ಅಂದ್ರೆ ಸರ್ಕಾರ ಕಾನೂನು ಚೌಕಟ್ಟಿನಲ್ಲಿ ಆ ಹೆಸರುಗಳನ್ನು ನೋಂದಾಯಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮವನ್ನ ನಡೆಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ಪುರುಷಲಿಂಗ ಮಹಾಶಿವಗಳು ಬಂತನಾಥ್ ಕ್ಷೇತ್ರ ಇವರು ಈ ಕಾರ್ಯಕ್ರಮದಲ್ಲಿ ಆ ಸಾನ್ನಿಧ್ಯವನ್ನು ವಹಿಸ್ತಾರ. ಅದ್ರ ಜೊತೆಗೆ ಕೊನೆ ದಿವಸ ಅಂದ್ರ ಕೊನೆ ದಿವಸ ಅಂದ್ರೆ ನಮ್ಮ ನೇಗಿಲು ಸ್ಪರ್ಧೆ ರೈತರಿಗಾಗಿ, ಆ ಕುಸ್ತಿಪಟುಗಳಿಗೆ, ಯುವಕರಿಗಾಗಿ ಒಂದು ಪ್ರೇರಣೆ ಇಟ್ಕೊಂಡು ಇವತ್ತು ಜಂಗಿ ನಿಕಾಲಿ ಕುಸ್ತಿಗಳು, ಭಾರ ಎತ್ತುವ ಸ್ಪರ್ಧೆ, ಬಹುತೇಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಾರ ಎತ್ತುವ ಸ್ಪರ್ಧೆ ಕೂಡ ಇಲ್ಲಿ ನಡೀತದೆ. ಅದ್ರ ಜೊತೆ ರಾತ್ರಿ ಆ ಮದ್ದು ಸುಡುವಂತ ಒಂದು ಕೊನೆ ಕಾರ್ಯಕ್ರಮ, ಅದಾದ ನಂತರ ಕಾಯಿ ಸವಾಲು ಇರ್ತದೆ. ಈ ರೀತಿ ಕಾರ್ಯಕ್ರಮಗಳನ್ನ ಅಳವಡಿಸಲಾಗಿದೆ. ಒಂದು ವಿಶೇಷವಾದಂತ ಜಾತ್ರೆ ಅಂದ್ರೆ ಪ್ರತಿ ಸಲ ಹೇಳ್ತಾ ಇರ್ತೀವಿ, ವಿಶೇಷವಾದಂತ ಜಾತ್ರೆ ಇದು ಭಕ್ತರ ಜಾತ್ರೆ, ಭಕ್ತರೇ ನಡೆಸುವಂತ ಜಾತ್ರೆ. ಯಾಕೆ ಎಲ್ಲಾ ಸುತ್ತಮುತ್ತಲಿನ ಹತ್ತರಿಂದ ಹದಿನೈದು ಗ್ರಾಮಗಳಿಂದ ಬಂದು ಭಕ್ತರು ದಿನಾಲೂ ಪ್ರಸಾದ ಸೇವೆ ಮಾಡ್ತಾರ, ಪ್ರಸಾದವನ್ನ ಆ ನೀಡ್ತಾರ. ಅದ್ರ ಜೊತೆಗೆ ಇವೆಲ್ಲ ನೇಗಿಲ ಸ್ಪರ್ಧೆ ಇರ್ಬೋದು, ಹೆಸರ ಹೆಸರಲ್ಲಿ ಓಟ ಸ್ಪರ್ಧೆ ಇವನು ಕೂಡ ಬೇರೆ ಬೇರೆ ಊರವ್ರು ಮಾಡ್ತಾರೆ. ಇಲ್ಲಿ ಕತ್ನಾಳವ್ರು ಯಾರು ಮಾಡಂಗಿಲ್ಲ, ಅದು ಬೇರೆಯವರೇ ಮಾಡುವಂತದ್ದು. ಇದು ವಿಶೇಷವಾಗಿ ಈ ಕತ್ನಾಳಿ ಜಾತ್ರೆಯಲ್ಲಿ ಇದಕ್ಕೆ ಭಕ್ತರ ಜಾತ್ರೆ ಅನ್ನುವಂಥದ್ದು. ಇದೇನು ಜಾತ್ರಾ ಕಮಿಟಿ ಕತ್ನಾಳಿ ಅನ್ನುವಂಥದ್ದು ಇಲ್ಲ, ಭಕ್ತರೇ ಇವತ್ತು ನೆರವೇರಿಸುವಂಥದ್ದು. ಒಬ್ಬೊಬ್ಬರನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ, ಖರ್ಚನ್ನು ಕೂಡ ಅವರೇ ಮಾಡ್ತಾರೆ. ಈ ರೀತಿ ಒಂದು ಕಾರ್ಯಕ್ರಮ ಇಲ್ಲಿ ಇರ್ಲಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಆ ನಮ್ಮ ಜಾತ್ರೆ ಅಂದ್ರ ಈ ಉಗಾದಿಯ ಒಂದು ಪಾಡ್ಯಕ್ಕೆ ಎರಡು ಒಂದು ಇದರಲ್ಲಿ ಅಮಾವಾಸ್ಯೆ ಪ್ರಾರಂಭ ಐದು ದಿವಸಗಳ ಕಾಲ ಜಾತ್ರೆ ನಡೀತದೆ. ನಾವೆಲ್ಲೂ ಕೂಡ ಜಾತ್ರೆಯಲ್ಲಿ ಕೂಡ ಆಗಮಿಸ್ಬೇಕಂತ ವಿನಂತಿ ಮಾಡ್ಕೊಂಡು ಯಾಕೆ ಮಾತು ವಿರಾಮ ಹೇಳ್ತೀನಿ. ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು ಕೂಡ ಒಂದ್ ಎರಡು ವಿಚಾರಗಳನ್ನ ಗ್ರಂಥ ಮತ್ತು ಪುರಾಣ ಹೋದ ಸಲ ಉದ್ಘಾಟನೆ ಆಗ್ಯದ, ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಉದ್ಘಾಟನೆ ಆಗ್ಯದ. ಅದು ರಚನೆಕಾರ ಹೌದು, ಅದಕ್ಕೆ ಒಂದ್ ಎರಡು ಮಾತುಗಳನ್ನ ನೋಡ್ತಿದ್ದಾರೆ.
ದಯಾಮಯನು, ಘನ ಮಹಿಮನು, ನೆರೆ ನಂಬಿ ಬಂದ ಭಕ್ತರನ್ನ ಸಕಲೈಶ್ವರವನ್ನು ಕೊಟ್ಟು ಅವರ ಪಾಪವನ್ನ ನಿವಾರಿಸಿ ಪುನೀತರನ್ನಾಗಿ ಮಾಡುವ ಮಹಾನ್ ಶಕ್ತಿ.
ಶಿವಪ್ಪನವರ ಸನ್ನಿಧಾನಕ್ಕೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಸತ್ಸ್ವರೂಪರೇ ಆಗಿರ್ತಕ್ಕಂತಹ ಹಲವು ಮಠಗಳ ಒಡೆಯ ಶ್ರೀ ಶಿವಯ್ಯಪ್ಪಗಳವರ ದಿವ್ಯ ಚರಣಾರವಿಂದಗಳಿಗೆ ಮಣಿಯುತ್ತಾ, ಈ ಗ್ರಂಥ ರಚನೆಗೆ ಅಪ್ಪವರು ಪಟ್ಟ ಶ್ರಮ ತಮ್ಮ ಮುಂದೆ ನಾವು ಹೇಳಲೇಬೇಕು. ತಾವು ವಿದ್ಯಾಭ್ಯಾಸವನ್ನು ಮುಗಿಸಿ ಬಬಲಾದಿಯಲ್ಲಿ ಇರ್ತಕ್ಕಂತಹ ಸಂದರ್ಭದೊಳಗ ಅವರ ಮನುಷ್ಯರೊಳಗೊಂದು ವಿಚಾರ ಬರ್ತದೆ. ಏನಂತ ಕೇಳಿದ್ರೆ, ಬಬಲಾದಿ ಚರಿತ್ರೆನೇ ಇಲ್ಲ, ಯಾರ್ಯಾರು ಏನೇನ್ ತಮ್ಮ ಬಾಯಿಗೆ ಹೆಂಗ್ ಬರ್ತೈತೆ ಹಂಗ ಹೇಳ್ಕೊತ ನಡೆದಾರು. ಇದಕ್ಕೊಂದು ಮೂರ್ತ ಸ್ವರೂಪ ಕೊಡ್ಬೇಕು ಅಂತ ಅಪ್ಪವ್ರ ಮನುಷ್ಯನೊಳಗ ಬಂದ ಅವಾಗ್ರಿ ಈಗ ಐವತ್ತು ವರ್ಷದ ಹಿಂದ ಅವಾಗ ಯಾವ ಹಿರಿಯರ್ ಅದಾರೋ ಅವ್ರ ಕಡೆಯಿಂದ ಎಲ್ಲ ಆ ಬಬಲಾದಿ ಮಠದ ಮಾಹಿತಿ ಸಂಗ್ರಹ ಮಾಡ್ಕೋತ ಬಂದ್ರು. ಸಮಗ್ರ ನಲವತ್ತೈದು ವರ್ಷ ಸಂಗ್ರಹ ಮಾಡಿದ್ರು. ಅದನ್ನೇನು ಪುಸ್ತಕ ರೂಪದೊಳಗೆ ಹೊರಗೆ ತರ್ಬೇಕಲ್ಲ ಅಂತ ಹೇಳಿ ವಿಚಾರ ಮಾಡಿ ಆ ಮೊನ್ನೆ ಹದಿನೆಂಟನೇ ಇಸ್ವಿ ಒಳಗ ಎರಡ್ ಸಾವಿರದ ಹದಿನೆಂಟರೊಳಗ ನನ್ಗೆ ಆಜ್ಞೆಯನ್ನು ಮಾಡಿ, ನೀನೇ ಬರಿಬೇಕು ಅಪ್ಪ, ನಾ ಬಹಳ ಕಲ್ತಾವಲ್ಲ ಹೆಂಗ, ಇಲ್ಲ ಸದಾಶಿವನ ಆಶೀರ್ವಾದ ಐತಿ ಬರೀ ಅಂತ ಹೇಳಿದ್ರು. ಆ ಪ್ರಕಾರ ಒಂದು ವಾರ ಅಲ್ಲೇ ಮಠದೊಳಗೆ ಇದ್ಕೊಂಡು ಆ ಎಲ್ಲ ಸಮಗ್ರ ತಾವು ಸಂಗ್ರಹಿಸತಕ್ಕಂತ ನಲವತ್ತೈದು ವರ್ಷಗಳವರೆಗೆ ಸಂಗ್ರಹಿಸತಕ್ಕಂತಹ ಆ ಬಬಲಾದಿ ಚರಿತ್ರೆ ಒಂದು ಮಹಿಮೆಯನ್ನು ನನ್ನ ಮುಂದೆ ಹೇಳಿದ್ರು. ಅವಾಗ ನಾವು ದಯಾನಂದ ಶರಣರು, ಕರಿಗಿರೇಶ ಅಪ್ಪವರು, ಚಿರಂಜೀವ ಮತ್ತ ಈ ರೀತಿಯಾಗಿ ಅಲ್ಲಿದ್ದ ಅದನ್ನೆಲ್ಲ ಸಂಗ್ರಹ ಮಾಡಿ ನಾನು ಮೂರು ವರ್ಷ ಬರೆದ್ರಿ. ಸಕಲ ಪ್ರಮಾಣಗಳನ್ನು ಕೂಡಿಸಿ ಮಾಡಿ ಅಪ್ಪವ್ರ ಕೃಪೆಯಿಂದ ಆ ಗ್ರಂಥ ಯಶಸ್ವಿ ಆಯ್ತು. ಮರೆಗುದ್ದಿಯ ಪೂಜ್ಯ ನಿರುಪಾದಿ ಶಾಪಗಳವರ ಒಂದು ನೆದರಿನೊಳಗ ಆ ಗ್ರಂಥ ಪರಿಶುದ್ಧಗೊಂಡಿತು. ಆ ನಂತರ ಅದನ್ನ ಸಕಲ ದಾಖಲೆಗಳೊಂದಿಗೆ ಆ ಎಷ್ಟು ನಮಗೆ ಸಿಗ್ತಾವೋ ಮೊದಲ ಅವಂದು ಸಂಸ್ಥಾನ ಯಾವುದು ಈ ಬಬಲಾದಿ ಇದು ನಡೆದದ್ದು ಆ ಮಹಾರಾಷ್ಟ್ರದೊಳಗಿತ್ತು. ಅಲ್ಲಿ ಹೋಗಿ ಎಲ್ಲ ಇದನ್ನ ಮಾಡ್ಕೊಂಡು ಬಾಬಾಗೌಡರು, ಆ ಮಧುನ್ ಹೋಟೆಲ್ ಮಾಲಕರು ಅವರೆಲ್ಲ ಆ ಆ ಸಂಗ್ರಹ ಮಾಡ್ಕೊಂಡ್ ಬಂದ್ರಿ ಎಲ್ಲ. ಅವುಗಳನ್ನ ಅಪ್ಪ ಅವ್ರಿಗೆ ತೋರಿಸಿ ಮಾಡಿ ಅವನ್ನೆಲ್ಲ ಹೊಂದಿಸಿ ಆ ಫೋಟೋಗಳನ್ನ ಹಾಕಿ ಅದನ್ನ ಹೋದ ವರ್ಷದ ಪ್ರಿಂಟ್ ಆಯ್ತು. ಇದೇ ಕತ್ನಳ್ಳಿ ಗ್ರಾಮದೊಳಗನ ಅದ್ರ ಬಿಡುಗಡೆ ಆಯ್ತು. ಅವಾಗ ಅದಕ್ಕೆಲ್ಲ ಇಲ್ಲಿ ಮುಖಂಡರು, ಹಿರಿಯರು, ಅಪ್ಪು ಸಾಹೇಬ್ ಬಸವಶೆಟ್ಟಿ ಅವರು ಇವರೆಲ್ಲರೂ ಕೂಡ್ಕೊಂಡು ಆ ಯಾವ ಗ್ರಂಥವನ್ನ ಬಿಡುಗಡೆ ಮಾಡಿದ್ರು. ಅದಕ್ಕ ನಮ್ಮ ಇಂಗಳೇಶ್ವರ ಅನ್ನತಕ್ಕಂಥವ್ರು, ಮತ್ತ ಆಮೇಲೆ ಆ ಸುನೀಲ್ ಅವರು ಪಾಟೀಲ್ರು, ಮತ್ತ ಬಾಬಾಗೌಡರು, ಇವರೆಲ್ಲರೂ ಕೂಡ ಅದಕ್ಕ ಇದನ್ನ ದೇಣಿಗೆಯನ್ನು ಕೊಟ್ಟರು. ಹಿಂಗಾಗಿ ಆ ಗ್ರಂಥ ಆ ಪ್ರಿಂಟ್ ಆಗಿ ಇದೇ ಕತ್ನಳ್ಳಿ ಗ್ರಾಮದೊಳಗನ ಹೋದ ವರ್ಷ ಜಾತ್ರೆಗೆ ಬಿಡುಗಡೆ ಆಯ್ತು.
ಅಂತ ಬಿಡುಗಡೆ ನೋಡ್ಬೇಕು. ಇಂತಹ ಒಂದು ಗ್ರಂಥ ಬಿಡುಗಡೆ ಆದ ನಂತರ ಅಪ್ಪವರು ಅದ್ರ ಬಗ್ಗೆ ಹೇಳ್ತಾರೆ. ನೋಡಪ್ಪ, ಯಾರು ಈ ಗ್ರಂಥಗಳನ್ನ ತಗೊಂಡು ಹೋಗಿ ಮನೆಯೊಳಗೆ ಪಾರಾಯಣ ಮಾಡ್ತಿರೋ, ಯಾರ ಈ ಗ್ರಂಥವನ್ನ ಆ ಸ್ವಂತ ನಿಮಗ್ ಓದಾಕ್ ಬರದಿದ್ರು ಓದೋರ್ ಕಡೆ ನೀವು ಓದಿ ತಿಳಿಸ್ಕೊರಿ ಅಂತ ಹೇಳಿ ಅಂದು ಆ ಗ್ರಂಥದ ಬಿಡುಗಡೆ ಅಷ್ಟೇ ಅಲ್ಲ, ತಮ್ಮ ಒಂದು ಎಲ್ಲ ಶಿಷ್ಯರ ಹಳ್ಳಿಯಲ್ಲಿ ಆ ಇದನ್ನ ಪುರಾಣ ಈಗ ಚಾಲು ನಡೆದೈತ್ರಿ. ಅಪ್ಪವ್ರ ಕೈ ಒಳಗ ಆರು ಮಂದಿ ಪುರಾಣಿಕರಿದ್ದೀವಿ ನಾವು. ನಾನು, ಮಹಾದೇವ್ ಬಸರಿಗೆ, ಆ ಆಮೇಲೆ ದಯಾನಂದ ಶರಣರು, ಆ ಆಮೇಲೆ ಆನಂದ ಶಾಸ್ತ್ರಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ಚಿರಂಜೀವಿ ಬಸಯ್ಯ, ಹಿಂಗೆಲ್ಲರೂ ಐದಾರು ಮಂದಿ ಅಪ್ಪವರ ಆಶೀರ್ವಾದದೊಳಗ ತಯಾರಾಗಿದ್ರು ಪುರಾಣಿಕರು. ಎಲ್ಲ ಹಳ್ಳಿ ಒಳಗ ಅಂತ ಹೇಳಿ ಅಂದ್ರೆ ನಿಮ್ಗೆ ಹೇಳ್ತೇನು, ಚಮಕೇರಿ ಗ್ರಾಮದೊಳಗ ಮೂರು ವರ್ಷ, ಆಮೇಲೆ ಕತಕನಹಳ್ಳಿ ಗ್ರಾಮದೊಳಗ ಹೋದ ವರ್ಷದಿಂದ ಚಾಲೂ ಐತಿ. ಕುಂಬಾರ ಹಳ್ಳದೊಳಗು ಈ ವರ್ಷ ಸದ್ಯ ಚಾಲೂ ಐತಿ. ಆಮೇಲೆ ಅರಭಾವಿ ಆ ಸಿಂಧಿಪುರ ಬೆಟ್ಟದಲ್ಲಿ ಕೂಡ ಈ ಪುರಾಣ ಮೂರು ವರ್ಷ ಆಗೈತಿ. ಇತ್ನಾಳದೊಳಗುನು ಈಗ ಎರಡು ವರ್ಷ ಮುಗಿದು ಮೂರನೇ ವರ್ಷ. ಆಮೇಲೆ ಕೌಟಿಗೆ, ಚೌಡಿಹಾಳ, ಸಾತಲ್ಗಾವ, ಜಿಗಜೀವನಿ, ಐನಾಪುರ ಅಂದ್ರೆ ಮಾಲ, ಇಲ್ಲಿ ಕಕಮರಿ, ಕರೋಶಿ ಇಂತಹ ಊರುಗಳಲ್ಲೆಲ್ಲ ಈಗ ಸದ್ಯ ಪುರಾಣ ಪ್ರಾರಂಭ ಐತಿ. ಮೂರ್ ಮೂರು ವರ್ಷ ಒಂದ ಒಂದೇ ಈ ಪುರಾಣವನ್ನು ಮೂರ್ ಮೂರು ವರ್ಷ ಭಕ್ತರು ಕೇಳು ಇಚ್ಛಾ ಮಾಡಿ ಮೂರು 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 ವರ್ಷ ಹಾಕ್ಯಾರು. ಇನ್ನು ಅನೇಕ ಗ್ರಾಮಗಳ ಭಕ್ತರ ಬೇಡಿಕೆ, ನಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ಬರ್ರಿ, ಅಪ್ಪವ್ರು ನಮ್ಮಲ್ಲಿ ಕಳ್ಸ್ರಿ, ನಮ್ಮಲ್ಲಿ ಕಳ್ಸ್ರಿ ಅಂತ. ಈ ಪುರಾಣದ ಬಗ್ಗೆ ಆಸಕ್ತಿಯನ್ನು ನೋಡಿದ್ರ ನೂರಾರು ಗ್ರಾಮಗಳಲ್ಲಿ ಇದು ಸದ್ಯ ನಡಿಬೇಕು, ಆ ರೀತಿಯಾಗಿ ಐತಿ. ಆ ನಂತರ ಪುರಾಣದ ವೈಶಿಷ್ಟ್ಯತೆ ಬಗ್ಗೆ ಅಪ್ಪವ್ರು ಹೇಳ್ತಾರು. ಬಬಲಾದೇವರ ಆಶೀರ್ವಾದ ಬೇಕಾತಂದ್ರೆ ನೇರವಾಗಿ ನೀವು ದರ್ಶನ ಪಡೆಯದೇ ಇದ್ರು ಈ ಗ್ರಂಥವನ್ನು ಒಯ್ದು ನೀವು ಮನೆಯಲ್ಲಿ ಇಟ್ಕೊಂಡು ಪಾರಾಯಣ ಮಾಡ್ರಿ. ಆ ನಂತರ ಆ ಇದು ಫಲಗಳು ನಿಮ್ಗೆ ಸಿಗ್ತಾವು. ಐದು ಸಾವಿರ ಗ್ರಂಥ ಪ್ರಿಂಟ್ ಮಾಡಿಸಿದ್ರ ಅಪ್ಪವ್ರು ಹೋದ ವರ್ಷ, ಅದ್ರೊಳಗೆ ಮೂರ್ ಸಾವಿರ ಗ್ರಂಥ ಹೋಗ್ಯಾವ್ರಿಗೆ ಒಂದೇ ಒಂದು ವರ್ಷದೊಳಗೆ. ಅವು ಎರಡ್ ಸಾವಿರ ಗ್ರಂಥಗಳು ಆದ್ರೆ ಪುನರ್ಮುದ್ರಣ ಆದಷ್ಟು ಬೇಗನೆ ಕಾಣತಕ್ಕಂತಹದ್ದು ಒಂದು ಭಾಗ್ಯ. ಯಾವ ಗ್ರಂಥದ ಎರಡನೇ ಮುದ್ರಣ ಆದಷ್ಟು ವರ್ಷ ಎರಡು ವರ್ಷದೊಳಗೆ ಆಗ್ತೈತಿ ಅಂತ ನಾ ಹೆಮ್ಮೆಯಿಂದ ಹೇಳ್ತೀನಿ. ಈ ರೀತಿಯಾಗಿರ್ತಕ್ಕಂತ ಈ ಪುರಾಣದ ಒಂದು ಮಹತ್ವ, ತಮ್ಮ ನಲವತ್ತೈದು ವರ್ಷಗಳ ಅನುಭವವನ್ನ ಅದರೊಳಗೆಲ್ಲ ಅಪ್ಪ ಅವರನ್ನು ತಂದಾರು. ಅದಕ್ಕಾಗಿ ಆ ಇಂತಹ ಒಂದು ಮಹತ್ ಕಾರ್ಯವನ್ನ ಅಪ್ಪ ಅವ್ರು ಮಾಡ್ಯಾರಲ್ಲ, ಬಹಳ ದೊಡ್ಡದು. ತಮ್ಮ ಕೈಯೊಳಗನ ವೈದಿಕರು ಎಂಟು ಹುಡುಗರು ತಯಾರು ಮಾಡ್ಯಾರ ಅಪ್ಪ ಅವರು. ಈ ಪೂಜಾ ವಿಧಾನ ಇವುಗಳನ್ನೆಲ್ಲ ಮಾಡ್ಲಿಕ್ಕೆ ಆರು ಮಂದಿ ಪುರಾಣಿಕರನ್ನ ತಯಾರು ಮಾಡ್ಯಾರು. ಇನ್ನೂ ಹೊಸ ಹುಡುಗರು ತಯಾರಾಗಲಕತ್ತವು. ಈಗ ಅಪ್ಪ ಅವರ ಸರ್ವ ಸರ್ವತೋಮುಖ ಅಭಿವೃದ್ಧಿ ಕಡೆ ಅವ್ರ ಗಮನ. ತಮ್ಮ ಶರೀರದ ಒಂದು ಯಾವುದೋ ಒಂದು ಇದನ್ನ ನೋಡ್ಕೊಳ್ಳೋದಿಲ್ಲ ಅವರು. ಆರಾಮಿರ್ಲಿ ಬಿಡ್ಲಿ ಏನೇ ಆಗ್ಲಿ ಸಮಾಜದ ಬಗ್ಗೆ ಚಿಂತನೆಯನ್ನ ಮಾಡ್ತಾ, ಮತ್ತ ಅಪರದ ಇನ್ನೊಂದು ವಿಶೇಷತೆಯನ್ನು ಹೇಳ್ಬೇಕಂದ್ರ ಅವ್ರು ಜಾತ್ಯತೀತವಾಗಿರ್ತಕ್ಕಂಥ ಮಠ. ಇಲ್ಲಿ ಆ ಜಾತಿ ಈ ಜಾತಿ ಅವರು ಇವರು ಅಂತಕ್ಕಂಥ ಭೇದ ಭಾವನೆ ಇಲ್ಲ.
ಬೇಕಾದವ್ರು ಬರ್ಲಿ, ಎಲ್ಲರಿಗೂ ದರ್ಶನ ಕೊಡ್ತಾರೋ, ಒಂದೇ ಪಂಕ್ತಿಯಲ್ಲಿ ಪ್ರಸಾದ ಮಾಡಿಸ್ತಾರೋ. ಈ ರೀತಿಯಾಗಿ ಆ ಯಾವ ಭಕ್ತರು ಬಂದ್ರು ಮಾತೃ ಹೃದಯದಿಂದ ಅವರು ನೋಡ್ತಕ್ಕಂಥದ್ದು ಒಂದು ಇದೈತಿ. ಮತ್ತ ಅಪ್ಪ ಅವರು ಪ್ರಚಾರ ಪ್ರಿಯರಲ್ಲ. ಅವ್ರು ಯಾವ ಕಾಲಕ್ಕೂ ತಮ್ಮ ಬಗ್ಗೆ ಪ್ರಚಾರ ಮಾಡ್ಕೊಂಡು ಎಲ್ಲೋ ಬೋರ್ಡ್ ಹಾಕೊಂಡು ಮಾಡ್ಕೊಂಡು ಏನೂ ಕೇಳ್ಬಾರ್ದು. ಅವ್ರು ಇರ್ತಕ್ಕಂತಹ ಒಂದು ಬೂದಿ ಮುಚ್ಚಿದ ಕೆಂಡ ತಾರಲ್ರಿ, ಆ ರೀತಿಯಾಗಿ ಅವ್ರ ಅಪ್ಪ ಅವರು ಒಂದು ಇದು ಅವ್ರ ಹಿಂದ ಲಕ್ಷ ಲಕ್ಷ ಗಟ್ಲೆ ಜನ ಭಕ್ತರು ಉದ್ಧಾರ ಆಗ್ಯಾರ. ನಾವು ಆರು ಮಂದಿ ಪುರಾಣಿಕರು ಇವರೆಲ್ಲ ಮೊದಲೆಲ್ಲ ಬಹಳ ಬಹಳ ಕ್ಲಿಷ್ಟ ಪರಿಸ್ಥಿತಿಯೊಳಗಿದ್ದವ್ರು, ಜೀವನನೇ ಸಾಗಿಸಲಾರದಂತ ಪರಿಸ್ಥಿತಿ ಇದ್ದಾಗ ಅಪ್ಪವ್ರು ನಮ್ಮನ್ನೆಲ್ಲ ಕರೆದು ಮಾಡಿ ಆಶ್ರಯ ಕೊಟ್ಟು ನಮಗ ವಿದ್ಯೆಯನ್ನು ಕೊಡಿಸಿ ಮಾಡಿ ಈಗ ನಮ್ಮನ್ನು ಒಂದು ಸ್ಥಿತಿಗೆ ತಂದಾರ. ಅಪ್ಪವ್ರ ಪುಣ್ಯದಿಂದ ನಾವೆಲ್ಲರೂ ಒಂದು ಬಹಳ ಸುಸ್ಥಿತಿಯೊಳಗೆ ಅದೀವು ಅಂತೇಳಿ ಹೇಳ್ತಾ, ಇನ್ನು ಅಪ್ಪವ್ರನ್ನ ಯಾರು ನಂಬ್ಯಾರ, ಶಿವಯ್ಯಪ್ಪವ್ರ ನಂಬಿದ್ದ ನಂಬಿರ್ತಕ್ಕಂತ ಭಕ್ತರು ಯಾವುದೇ ಹಾನಿ ಇಲ್ಲ, ಏನೂ ಇಲ್ಲ, ಭೇದ ಭಾವ ಇಲ್ಲ. ಈ ರೀತಿಯಾಗಿ ಎಲ್ಲರದೂ ಸೇವಾ ಮನೋಭಾವ. ಅಪ್ಪವ್ರ ಆ ಸ್ಥಾನದಲ್ಲಿ ಇದ್ರು ಅಷ್ಟೇ, ಇಲ್ಲದಿದ್ರು ಅಷ್ಟೇ, ತಾವು ಮಾಡ್ತಕ್ಕಂಥ ಸೇವೆಯನ್ನು ಮನಮುಟ್ಟಿ ಮಾಡ್ತಕ್ಕಂಥದ್ದೊಂದು ಇಲ್ಲಿ ಇದೈತಿ. ಅದಕ್ಕೆ ಅಪ್ಪ ಅವ್ರು ಇದು ಒಂದೇ ಅಲ್ಲ, ಸಾಹಿತ್ಯ ಅಷ್ಟೇ ಅಲ್ಲ, ಕೃಷಿ, ಆಮೇಲೆ ಆರೋಗ್ಯ, ಮತ್ತ ಇನ್ನೂ ಏನು ಸಮಾಜಕ್ಕೆ ಉಪಯೋಗ ಆಗತಕ್ಕಂತ ಸಮಸ್ತ ಕೆಲಸಗಳನ್ನ ಅಪ್ಪ ಅವ್ರು ಬಹಳ ಆಸ್ತಿ ವಹಿಸಿ ಮಾಡ್ತಾರೋ. ಅವರ ಆಶೀರ್ವಾದ ಸರ್ವ ಈಗ ಅವರ ಭಕ್ತ ಮಂಡಳಿ ಸಂಪೂರ್ಣ ಎಲ್ಲರೂ ಒಂದ ಅವರ ಆಶ್ರಯ ಪಡೆದ ಆನಂದದ ಅದಾರ ಅಂತ ಹೇಳಿ ನಾ ಹೇಳ್ತಾ, ಅವ್ರಿಗೆ ಇನ್ನೂ ಅಷ್ಟ ಸದಾಶಿವ ಅಜ್ಜ ಆಯುಷ್ಯನ ಆರೋಗ್ಯನ ಕೊಟ್ಟು ನಮ್ಮ ಸಮಾಜವನ್ನ ಜೀವಿಗಳನ್ನ ಉದ್ಧಾರ ಮಾಡ್ತಕ್ಕಂತ ಶಕ್ತಿ ಅಪ್ಪವ್ರಿಗೆ ಇರ್ಲಿ ಅಂತ ಹೇಳಿ ತಿಳ್ಕೊಂಡು ನನ್ನ ಮನದ ಪ್ರಾರ್ಥನೆಯನ್ನು ಸದಾಶಿವನಿಗೆ ಅರ್ಪಣೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.